ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಜಾನುವಾರುಗಳು ತಿನ್ನುವ ಹೊಟ್ಟು ಮೇವಿನ ಬಣವೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರು ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿ ಎನ್ನದೆ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೆಯುತ್ತಾರೆ. ರೈತರು ಬೆಳೆದ ಸಿರಿಧಾನ್ಯಗಳನ್ನ ಹೊಲದಿಂದ ರಾಶಿ ಮಾಡಿ ಮನೆಗೆ ತಂದು ಮನೆಯಲ್ಲಿ ಇರುವ ಪೂರ್ವಜರು ಮಾಡಿರುವ ಕಟ್ಟಿಗೆಯಿಂದ ತಯಾರಿಸಿದ ಗಡಂಚಿ ಮೇಲೆ ಚೀಲದ ನಿಟ್ಟನ್ನ ಹಂಚಿ ಸಿರಿಧಾನ್ಯವನ್ನ ಹುಳ ಬರದಂತೆ ಚೀಲದ ನಿಟ್ಟಿಗೆ ವಿಷಪೂರಿತ ಔಷಧಿಯನ್ನ ಹಚ್ಚಿ ಸಿರಿಧಾನ್ಯವನ್ನ ಇಡೀ ವರ್ಷ ಪೂರ್ತಿ ತಿನ್ನಲು ಸಿರಿಧಾನ್ಯಗಳು ಕೆಡದಂತೆ ಕಾದಿಟ್ಟುಕೊಳ್ತಾರೆ ಅನ್ನದಾತರು. ಕೊನೆಯ ಬಾರಿಗೆ ಹೊಲದಲ್ಲಿ ಕೂಡಿ ಹಾಕಿರುವ ಹೊಟ್ಟು ಮೇವುಗಳನ್ನ ಹೊಲದಿಂದ ಎತ್ತಿನ ಗಾಡಿಯ ಮೂಲಕ ಟ್ರ್ಯಾಕ್ಟರ್ ಮೂಲಕ ಹೇರಿಕೊಂಡು ಊರಿಗೆ ತಂದು ಹಿತ್ತಲ ಜಾಗದಲ್ಲಿ ಹಾಕ್ತಾರೆ. ನಂತರ ಹೊಲದಿಂದ ತಂದು ಹಾಕಿರುವ ಹೊಟ್ಟು ಮೇವುಗಳನ್ನ ಒಂದು ವರ್ಷದವರೆಗೆ ಹೊಟ್ಟು ಮೇವು ಕೆಡದಂತೆ ಜಾನುವಾರುಗಳಿಗೆ ತಿನ್ನಲು ಸಲುವಾಗಿ ರೈತರು ಬಣವೆ ಪಟ್ಟುತ್ತಾರೆ. ಈ ಬಣವೆ ಒಟ್ಟಿದ ನಂತರ ಈ ಬಣವೆಗೆ ಅಪ್ಪು ನೆಲ ಹುಲ್ಲು ಹೊಚ್ಚುತ್ತಾರೆ. ಮಳೆ ಬಂದ್ರೂ ಕೂಡ ಈ ಬಣವೆ ನೀರು ಹಿಡಿಯೋದಿಲ್ಲ, ಮಳೆ ಬಂದ್ರೂ ಕೂಡ ಹೊಟ್ಟು ಮೇವು ಕೆಡುವುದಿಲ್ಲ ಎಂದು ಈ ಬಣವೆ ಒಟ್ಟಿದ ಗ್ರಾಮದ ರೈತ ಶರಣಪ್ಪ ಚಿತ್ರವಾಗಿ ವಿವರಿಸಿದ್ರು. ರೈತರು ಕೊನೆಯ ಬಾರಿಗೆ ಈ ಬಣವೆ ಬಣವೆಯನ್ನ ಒಟ್ಟಿ ಮುಗಿಸಿದ ಮೇಲೆ ತೊಂಬತ್ತು ಪರ್ಸೆಂಟ್ನಷ್ಟು ರೈತರ ಕೆಲಸ ಮುಗಿತು ಎನ್ನುತ್ತಾರೆ ಗ್ರಾಮದ ರೈತರು. ನಂತರ ಯುಗಾದಿ ಹಬ್ಬದ ಮರುದಿನ ಪಾಡ್ಯ ದಿವಸ ಹರಗುವ ಕುಂಟಿಗೆ ರೈತರು ಪೂಜೆ ಸಲ್ಲಿಸ್ತಾರೆ. ಜೊತೆಗೆ ಭೂಮಿ ತಾಯಿಗೆ ಉಡಿ ತುಂಬಿ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಹಾಗೂ ಕುಂಟಿಗೆ ನಮಸ್ಕರಿಸಿ ಹೊಸ ವರ್ಷವೆಂದು ದೊಡ್ಡ ರೈತರು ಟ್ರ್ಯಾಕ್ಟರ್ ಇಂದ ಹರಗಿದ್ರೆ ಸಣ್ಣ ರೈತರು ಎತ್ತಿನಿಂದ ಹರಗುವ ಕಾರ್ಯವನ್ನ ಜೋರಾಗಿ ನಡೆಸ್ತಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಜೋಳ ಎಲ್ಲ ಒಕ್ಕೊಂಡು ಮನೆ ಒಟ್ಟಕ್ಕೆ ಚಾಲೂ ಮಾಡೀವಿ ರೀ.
ಹ್ಞೂ ಈಗ ಇದಾತಂದ್ರೆ ಮುಗಿತಾನ?
ಹಾಂ, ಬಣಿ ಒಂದು ಒಟ್ಕೊಂಡು ಮುಗೀತು.
ಮತ್ತೆ ಮುಂದೆ ಏನು ಮಾಡ್ತಾರೆ?
ಮುಂದೆ ಹೊಲ ಹರ್ಗೋದು, ಈ ಬಣಿಗೆ ಮುಳ್ಳು ಹಚ್ಚೋದು, ಇದು ಮಾಡಬೇಕು.
ಹಾಂ, ಇದು ಏನು ಇದನ್ನ ಬಣ್ಣ ಉಟ್ಕೊಂತಾರಲ್ಲ, ಮುಂದೆ ವರ್ಷಂಗಟ್ಲೆ ಇದ ನಿಮ್ಗೆ?
ಹಾಂ, ಹರ್ಗೋದು, ಬಿತ್ತೋದು, ಬೆಳೆಲ್ಲ ಬೆಳೆಲ್ಲ ಒಟ್ಟು ಹರ್ಗೋದು, ಬಿತ್ತೋದು.
ತಮ್ಮ ಹೆಸರೇನು?
ಏನಂದ್ರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒಟ್ಟು ಮೇವು ಎಲ್ಲ ಅಲ್ಲಲ್ಲೇ ಬಿದ್ದಿರ್ತೈತಿ. ಲಾಸ್ಟ್ನೇ ಫೈನಲ್ ರೈತರ ಬಣಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗಿದ ಹಾಗೆ. ಇದು ವರ್ಷಾನುಗಟ್ಲೆ ಎತ್ತಿಗೆ ದನಕ್ಕೆ ಮೇವಲಿಕ್ಕೆ ಬೇಕು. ಆನಂತರ ಇದನ್ನೆಲ್ಲ ಮುಗಿದ ಮೇಲೆ ಬಣಿಗೆ ಎಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ ಪೂರ್ಣ ಆಗುತ್ತದೆ.
ಮುಂದೆ ಏನು ಮಾಡ್ತಾರೆ?
ಮುಂದೆ ಏನ್ ಮಾಡೋಕ್ ಮತ್ತೆ ಅರ್ಗೋದು ಬಿತ್ತೋದು ಇದ ಮಳೆ ಇನ್ನು ಅರ್ಗೋದಿನ್ನು.
ಹ್ಞೂ.
ಕನ್ನಡಿಗರ ಮೆಚ್ಚಿನ.